ಎಲ್ಲ ಬಿಗ್ ಬಾಸ್ ಮಂದಿಗೆ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬಿಗ್ ಬಾಸ್ ಪ್ರೋಮೋ ನೋಡೋದಾದ್ರೆ ತುಂಬಾ ಅಂದ್ರೆ ತುಂಬಾ ಜಗಳ ಕಿತ್ತಾಟ ಇವತ್ತಿನ ಪ್ರೋಗ್ರಾಮ್ ಅಲ್ಲಿ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇವತ್ತು ಎರಡು ಟೀಮ್ ಇಂದ ಒಂದು ಒಂದು ಟಾಸ್ಕ್ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರು. ಈ ಟೀಮ್ ಹೇಳಿದ್ದು ಈ ಟೀಮ್ ಮಾಡ್ಬೇಕು, ಈ ಟೀಮ್ ಹೇಳಿದ್ದು ಈ ಟೀಮ್ ಮಾಡ್ಬೇಕು. ಟೀಮ್ ಹೆಸರೇ ಹ್ಞೂ ಅಂತೀಯ ಹ್ಞೂ ಹ್ಞೂ ಅಂತೀಯ, ಎಸ್ ಆರ್ ನೋ. ಅಂದ್ರೆ ಇದರಲ್ಲಿ ಏನಪ್ಪಾ ಅಂತಂದ್ರೆ ಈ ಟೀಮ್ ಅಲ್ಲಿ ಯಾರಾದ್ರೂ ಆ ಕೆಲವೊಂದು ಐಟಮ್ಸ್ಗಳು ಇಟ್ಟಿರ್ತಾರೆ, ಅಂದ್ರೆ ಅದು ಮಾಡೋಕೆ ಆಗೋದಿಲ್ಲ ಅಂತ ಐಟಮ್ಸ್ಗಳು. ಅಂದ್ರೆ ಆ ಮೆಣಸಿನ್ಕಾಯಿ ಆಗಿರ್ಬೋದು, ಹಾಗಲಕಾಯಿ ಆಗಿರ್ಬೋದು, ಆ ಏನಾದ್ರೂ ಒಂದು ಘಾಟವಾದಂತಹ ಪದಾರ್ಥ ಆಗಿರ್ಬೋದು. ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ ಮನೆಯಲ್ಲಿ ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಿರೋದಿಲ್ಲ. ಎಕ್ಸಾಂಪಲ್ ಅಂತಂದ್ರೆ ಎರಡು ಟೀಮ್ಗಳಿರುತ್ತೆ. ಈ ಟೀಮಿಂದ ಈ ಟೀಮ್ ಈ ಟೀಮ್ ಅಲ್ಲಿ ಇರೋರಿಗೆ ಯಾರಿಗಾದ್ರೂ ಒಬ್ಬರಿಗೆ ಆಗ್ತಿರೋದಿಲ್ಲ. ಈ ಟೀಮ್ ಅವರು ಏನ್ ಮಾಡ್ತಾರೆ ಅಂತಂದ್ರೆ ಈ ಟೀಮ್ ಅಲ್ಲಿ ಒಬ್ರಿಗೆ ಒಂದು ಟಾಸ್ಕ್ ಕೊಡ್ತಾರೆ, ನೀನು ಒಂದು ಮೂರಿಂದ ನಾಲ್ಕು ಹಾಗಲಕಾಯಿ ತಿನ್ಬೇಕು ಅಥವಾ ಆ ನಾಲ್ಕೈದು ಮೆಣಸಿನ್ಕಾಯಿ ತಿನ್ಬೇಕು. ಈ ಟೀಮ್ ಅವರು ಈ ಟೀಮ್ ಅವರಿಗೆ ಒಂದು ಟಾಸ್ಕ್ ಕೊಡ್ತಾರೆ. ಒಂದ್ ವೇಳೆ ಇವರು ಹ್ಞೂ ಅಂತಾರ ಅಥವಾ ಹ್ಞೂ ಹ್ಞೂ ಅಂತಾರ ಅನ್ನೋದೇ ಒಂದು ಟಾಸ್ಕ್. ಅಂದ್ರೆ ನಿಮ್ ಕೈಯಿಂದ ತಿನ್ನೋಕ್ ಆಗುತ್ತಾ ಇಲ್ವಾ, ಅಂದ್ರೆ ಈ ಟಾಸ್ಕ್ ಮಾಡೋಕೆ ಆಗುತ್ತಾ ಇಲ್ಲ ಅಂತ ಒಂದ್ ರೀತಿ ಟಾಸ್ಕ್ ಅಂತ ಹೇಳ್ಬೋದು. ಇದರಲ್ಲಿ ಒಂದು ದೊಡ್ಡ ಪ್ರಮಾಣದ ಟಾಸ್ಕ್ ಏನಪ್ಪಾ ಅಂತಂದ್ರೆ ನಮ್ಮ ಮಂಜು ಅವರು rajat ಅವ್ರಿಗೆ ತಲೆ ಬೋಳ್ಸ್ಕೋಬೇಕು ಅಂತಂದು ಒಂದು ಟಾಸ್ಕ್ ಕೊಡ್ತಾರೆ. ಅಂದ್ರೆ ನಮ್ಮ rajat ಅವರು ಆಗ್ಲಿ ಅಂತಂದು ಆ ಟಾಸ್ಕ್ಗೆ ಒಪ್ಕೊಂಡು ಆ ತಲೆ ಬೋಳ್ಸ್ಕೊಂಡ್ಬಿಡ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ಅಂದ್ರೆ rajat ಅವರು ಒಪ್ಕೊಂಡು ಗುಂಡುನೇ ಮಾಡಿಸ್ಕೊಂಡ್ಬಿಟ್ರು. ತುಂಬಾ ಹೈಲೈಟ್ ಅಂಡ್ ಗ್ರೇಟ್ ಅಂತ ಹೇಳ್ಬೋದು. ಆ ಇದರಲ್ಲಿ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಚೈತ್ರ ಹಾಗೂ ಆ trivikram ಅವ್ರಿಗೆ ತುಂಬಾ ಗುದ್ದಾಟ ನಡೀತಾ ಇದೆ. ಈಗ ಚೈತ್ರ ಅವರು ಯಾಕೆ ಬಾಯಿಗೆ ಬಂದಂಗ್ ಮಾತಾಡ್ತಾ ಇದಾರೆ ಅಂತಂದ್ರೆ ಆ ಅವರು ಈ ಒಂದು ಟೀಮ್ ಅಲ್ಲಿ ಉಸ್ತುವಾರಿ ನಡೆಸ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂತಂದ್ರೆ ಆ ಬುಕ್ ಹಿಡ್ಕೊಂಡು ಅವರೇ ಒಂದ್ ರೀತಿ ಟೀಮ್ ಲೀಡರ್ ತರ ರೀತಿ ಮಾಡ್ತಾ ಇದ್ದಾರೆ. ಆ ಒಂದು ನಾರ್ಮಲಿನೇ ಒಂದು ಒದರಾಟ ಕಿರ್ಚಾಟ ನೋಡಿದ್ರೆ ಅವ್ರು ಜಗಳಕ್ಕೆ ಬರ್ತಿರ್ತಾರೆ. ಬಟ್ ಆದ್ರೆ ಹಿಂಗ ಉಸ್ತುವಾರಿನೇ ಕೊಟ್ಬಿಟ್ರೆ ಅವರು ಬಿಗ್ ಬಾಸ್ ಮನೇನೆ ನಂದು ಅನ್ನೋ ರೇಂಜಿಗೆ ಅವರು ಕಿರ್ಚಾಡಿ ಒದರಾಡ್ಬಿಡ್ತಾರೆ. ಅಂದ್ರೆ ಒಂದ್ ರೀತಿ ಏಕವಚನದಿಂದ ಮಾತಾಡೋಕೆ ಶುರು ಮಾಡ್ತಾರೆ trivikram ಅವ್ರ ಮೇಲೆ ಅಂತ ಹೇಳ್ಬೋದು. trivikram ಅವರು ಅಲ್ಲಿಗೆ ಹೇಳ್ತಾರೆ, ನೀವು ಬೈಕ್ ಬಂದಾಗ ಮಾತಾಡ್ಬಿಟ್ರಿ, ಸ್ವಲ್ಪ ನೋಡ್ಕೊಂಡು ಮಾತಾಡಿ ಅಂತಂತ. ಬಟ್ ಆದ್ರೆ ಚೈತ್ರ ಅವರು ಕೇಳೋದಿಲ್ಲ, ಅವರು ಸಿಕ್ ಸಿಕ್ಕಂಗೆ ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ trivikram ಅವ್ರಿಗೆ ಅಂತ ಹೇಳ್ಬೋದು. ಈ ಒಂದು ಟಾಸ್ಕ್ ಅಲ್ಲಿ ನನಗೆ ಅನ್ಸಿದ ಮಟ್ಟಿಗೆ ಏನಪ್ಪಾ ಅಂತಂದ್ರೆ ಮಂಜು ಅವ್ರು ಕೊಟ್ಟಿದ್ದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಯಾರಿಗೆ ಅಂತಂದ್ರೆ rajat ಅವರಿಗೆ. ಯಾಕಂತಂದ್ರೆ ತಲೆ ಬೋಳ್ಸ್ಕೊಳೋದು. ಯಾಕಂತಂದ್ರೆ ಇಡೀ ಬಿಗ್ ಬಾಸ್ ಶೋ ಮುಗಿಯೋ ತನಕ rajat ಅವರು ಗುಂಡು ಆಗಿನೇ ಇರ್ಬೇಕಾಗುತ್ತೆ. ಬಟ್ ಆದ್ರೂ ಅವರು ಆ ಒಂದು ಟಾಸ್ಕ್ ನ ಒಂದೇ ಕ್ಷಣದಲ್ಲಿ ಒಪ್ಕೊಂಡ್ಬಿಟ್ರು. ಓಕೆ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ರು. ಓಕೆ, ಹೈಲೈಟ್ ಗ್ರೇಟ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅವರು ಎಲ್ರಿಗೂ ಇಷ್ಟ ಆಗ್ಲಿಲ್ಲ, ಬಟ್ ಇವಾಗ ಸ್ವಲ್ಪ ಸ್ವಲ್ಪ ಇಷ್ಟ ಆಗ್ತಾ ಇದ್ದಾರೆ. ಹಾಗಾದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಏನೆಲ್ಲ ಟಾಸ್ಕ್ ಕೊಡ್ತಾರೆ, ಏನೆಲ್ಲ ನಡೆಯುತ್ತೆ ಆ ಒಂದು ಪ್ರೋಮೋದಲ್ಲಿ ನೋಡೋದೇ ಆದ್ರೆ ತುಂಬಾ ಒಂಥರ ಏನಪ್ಪಾ ಅಂತಂದ್ರೆ ಹಾಗಲಕಾಯಿ ತಿನ್ನೋದು ಐಶ್ವರ್ಯ ಒಂಥರ ಕಿರ್ಚಾಟ, ಆಮೇಲೆ ಗೌತಮಿ ಅವರು ಮೆಣಸಿನ್ಕಾಯಿ ತಿಂತಾರೋ ಹಾಗಲಕಾಯಿ ತಿಂತಾರೋ ಗೊತ್ತಿಲ್ಲ, ತುಂಬಾ ಒದರಾಟ ಕಿರ್ಚಾಟ ತೋರಿಸಿದ್ರು. ಬಟ್ ಪ್ರೋಮೋದಲ್ಲಿ ಆ ರೇಂಜ್ ಇರುತ್ತೆ, ಬಟ್ ರಿಯಲ್ ಆಗಿ ನೋಡೋದಾದ್ರೆ ಪ್ರೋಗ್ರಾಮ್ ಅಲ್ಲಿ ಅಷ್ಟ್ರ ಮಟ್ಟಿಗೆ ಇರೋದಿಲ್ಲ ನನಗನ್ಸಿದ ಮಟ್ಟಿಗೆ.
ಹಾಗಾದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ಕಾದು ನೋಡೋದು ಬಾಕಿ ಇದೆ. ಹಾಗಾದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.